ಬಿಜೆಪಿ ಪಕ್ಷದ ವತಿಯಿಂದ ಇತ್ತೀಚೆಗೆ ನಗರಸಭೆಯ ಮುಂಭಾಗದಲ್ಲಿ ಹಲವಾರು ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿರ್ತಾರೆ ಹಾಗೂ ಪ್ರತಿಭಟನೆಯನ್ನು ನಡೆಸಿ ಹಾಸ್ಯಾಸ್ಪದವಾಗಿ ನಡೆದುಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ 2004ರಿಂದ 2023ರವರೆಗೆ ಬಿಜೆಪಿಯ ಶಾಸಕರು Chikkamagaluru ಚುನಾಯಿತರಾಗಿದ್ದರೂ ನಿವೇಶನ ರಹಿತರಿಗೆ ನಿವೇಶನ ಹಂಚುವ ಕೆಲಸವನ್ನು ಮಾಡಲಿಲ್ಲ. ಸೊ ಸಗೀರ್ ಅಹಮದ್ ಶಾಸಕರಿದ್ದ ಕಾಲದಲ್ಲಿ ನಗರ ಪ್ರದೇಶಗಳು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ನಿವೇಶನವನ್ನ ಹಂಚಿಕೆ ಮಾಡಲಾಗಿತ್ತು. 10 ವರ್ಷ ಅಧಿಕಾರದಲ್ಲಿದ್ದಾಗ ಜನರ ಮೂಲಭೂತ ಸಮಸ್ಯೆಗಳ ಅರಿವಿಲ್ಲದಿದ್ದವರು ಪ್ರಸ್ತುತ ಪ್ರತಿಭಟನೆ ರೂಪದಲ್ಲಿ ಮೊಸಳೆ ಕಣ್ಣೀರು ಸುರಿಸುತ್ತಿರುವುದು ಅವರ ಆಷಾಢಭೂತಿತನಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇಂದಿರಾ ಗಾಂಧಿ ಬಡಾವಣೆ, ರಾಜೀವ್ ಗಾಂಧಿ ಬಡಾವಣೆ ಹಾಗೂ ಕಲ್ದೊಡ್ಡಿ ಬಡಾವಣೆಗಳು ಸೇರಿದಂತೆ ನಗರದ ಆಶ್ರಯ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಬಡಜನರಿಗೆ ಹಕ್ಕುಪತ್ರ ಕೊಡುವ ಯಾವ ಒಂದು ಪ್ರಯತ್ನವನ್ನು ಮಾಡದೆ ಬಡವರನ್ನಾಗಿ ಇಡುವಂತಹ ಸಂಕಲ್ಪದೊಂದಿಗೆ ಬಿಜೆಪಿ ಪಕ್ಷವು ಕಳೆದ 20 ವರ್ಷಗಳಿಂದ ಕಾರ್ಯನಿರ್ವಹಿಸಿದೆ. ಪ್ರತಿ ಚುನಾವಣೆ ಬಂದಾಗಲೆಲ್ಲ ಸಾಮ್ಯ ಪತ್ರ, ಹಕ್ಕುಪತ್ರವೆಂಬ ನಕಲಿ ಪತ್ರಗಳನ್ನು ನೀಡಿ ಚುನಾವಣೆ ನಡೆಸಿದ್ದು ಬಿಟ್ಟರೆ ಒಬ್ಬ ಬಡವರಿಗೂ ಹಕ್ಕುಪತ್ರ ನೀಡಲಿಲ್ಲ. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಬಂದಾಗ ಪ್ರತಿ ಮನೆ ಮನೆ ಸರ್ವೆ ನಡೆಸಿ ನಮ್ಮ ಆಶ್ರಯ ಸಮಿತಿ ಮತ್ತು ನಗರಸಭೆ ಸಿಬ್ಬಂದಿಯೊಂದಿಗೆ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಹಕ್ಕುಪತ್ರವನ್ನು ನೀಡಲು ಶ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಲು ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸಲು ಇಚ್ಛಿಸ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಜನಪ್ರಿಯ ಶಾಸಕರಾದ HD ತಮ್ಮಯ್ಯ ಸರ್ ಅವರ ನೇತೃತ್ವದಲ್ಲಿ ನಮ್ದು ಆಶ್ರಯ ಸಮಿತಿ ಮೀಟಿಂಗ್ ಇದು. ನಾವು ಕಮಿಟಿ ಬಂದಾದ್ಮೇಲೆ ನಾವು ಫಸ್ಟ್ ಮೀಟಿಂಗ್ ಅಲ್ಲಿ ನಾವು ಮಾಡಿದ್ದೆ ಏನಂದ್ರೆ, ಬಡವರು ಸುಮಾರು ಜನ ಬಡವರು ಇದ್ದಾರೆ, ಅವ್ರ ಹಕ್ಕುಪತ್ರ ಇಲ್ಲ. ಅವರಿಗೆ CT Ravi ಅವರು 2004ರಿಂದ 23 ತನಕ ಇದ್ರು. ಅವಾಗ ಯಾರಿಗೂ ಒಬ್ರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ನಾವು ನಮ್ಮ MLA ಸಾಹೇಬರು, ಆಮೇಲೆ ನಾವು ನಗರಸಭೆಯಲ್ಲಿ ಮೀಟಿಂಗ್ ಫಸ್ಟ್ ಮೀಟಿಂಗ್ ಅಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ, ಎಲ್ಲ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಅಂತ ನಮ್ಗೆ ನಗರಸಭೆಯಿಂದ ನಮ್ಗೆ ನಗರಸಭೆ ಸಿಬ್ಬಂದಿ ಅವ್ರು ನಮಗೂ ಕರ್ಕೊಂಡೋಗಿ ನಮ್ಮ ಆಶ್ರಯ ಸಮಿತಿ ಮೆಂಬರ್ಸ್ ಎಲ್ಲರೂ ಹೋಗಿ ನೋಡಿ ಯಾರ್ಯಾರಿದ್ದಾರೆ ಅಂತ ನೋಡಿ ಅಲ್ಲಿ ಸರ್ವೆ ಮಾಡಿ ಅಂತ ಹೇಳಿದ್ರು ಡೈರೆಕ್ಷನ್. ಅದ್ರಲ್ಲಿ ನಾವು ಫಸ್ಟ್ ಆಫ್ ಆಲ್ ಹೋಗಿದ್ದೆ, ನಾವು ಕಲ್ಯಾಣ ನಗರ ಬಡಾವಣೆಗೆ ಹೋಗಿದ್ವಿ. ಕಲ್ಯಾಣ ನಗರ ಬಡಾವಣೆಯಲ್ಲಿ 850 ಮನೆ ಇದೆ ಸರ್. ಅದರಲ್ಲಿ 157 ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿದ್ದಾರೆ. ಫಸ್ಟ್ 57 ಖಾಲಿ ನಿವೇಶನ ಇದೆ, ಅದಕ್ಕೆ ಹಕ್ಕುಪತ್ರ ಇದೆ. ಆಮೇಲೆ 360 ಮನೆ ಇದೆಯಲ್ಲ, ಮನೆ ಕಟ್ಟಿದ್ದಾರೆ, RCC ಮನೆ ಕಟ್ಟಿದ್ದಾರೆ, ಅದರಲ್ಲಿ ವಾಸ ಇದ್ದಾರೆ, ಅವ್ರ ಹತ್ರ ಹಕ್ಕುಪತ್ರ ಇಲ್ಲ. 260 ಖಾಲಿ ನಿವೇಶನ ಇದೆ. ಖಾಲಿ ಸರ್, ಈಗ 850 ಮನೆ ಇದೆ ಟೋಟಲ್ ಬಡಾವಣೆಯಲ್ಲಿ. ಫಸ್ಟ್ ಸರ್ವೆ ಮಾಡಿದ್ದಾಗ ನಾವು ಅದರಲ್ಲಿ ನಮಗೆ ಇನ್ನು 360 ಮನೆ ಕಟ್ಟಿದ್ದಾರೆ. 157 ತಹಸೀಲ್ದಾರು ಹಕ್ಕುಪತ್ರ ಅಂತ ಒರಿಜಿನಲ್ ಕೊಟ್ಟಿದ್ದಾರೆ. ಅವ್ರದ್ದು ಮನೆ ಇದೆ ಅದರಲ್ಲಿ 157ರಲ್ಲಿ 57 ಖಾಲಿ ನಿವೇಶನ ಇದೆ, ಅದರಲ್ಲಿ ತಹಸೀಲ್ದಾರು ಹಕ್ಕುಪತ್ರ ಕೊಟ್ಟಿದ್ದಾರೆ. 260 ಖಾಲಿ ನಿವೇಶನ ಅಂತ ಹೇಳಿದ್ರೆ ಏನಂದ್ರೆ, ಖಾಲಿ ನಿವೇಶನ ಅಂದ್ರೆ ನಗರಸಭೆಯಿಂದ ಅವರಿಗೆ ಜನಗಳು ಬಡವರಿದಾರಲ್ಲ ಅವರಿಗೆ ಕಟ್ಕೊಳ್ಳೋದಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ. ಕೆಲವರು ಕಟ್ಟಿಲ್ಲ, ಫೌಂಡೇಶನ್ ಹಾಕಿದ್ದಾರೆ, ಪಿಲ್ಲರ್ ಹಾಕಿದ್ದಾರೆ. ಅದು ನಾವು ಹೋದಾಗ ನಮ್ಮ ನಗರಸಭೆ ಸಿಬ್ಬಂದಿ ಅವ್ರು ಏನ್ ಮಾಡಿದ್ರು, ಅದು ಖಾಲಿ ನಿವೇಶನ ಅಂತ ನಾವು ಅದಕ್ಕೆ ಗುರುತಿಸಿದ್ವಿ, ಅದು ನೋಡ್ಕೊಂಡ್ ಬಂದಿದೀವಿ. ಅದಿರೋದು ಎಲ್ಲ ಹೆಸರು ಇದೆ ಅವ್ರದ್ದು, ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಇದೆ. ಅದ್ರಲ್ಲಿ 260 ಇದೆ ಅದ್ರಲ್ಲಿ ಟೋಟಲ್. ಅದೀಗ ನಾವು ಎಲ್ಲ ಮಾಡ್ತಾ ಇದ್ವಿ, ಅದು ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ನಾವು ಈಗ ಮೊನ್ನೆನೂ ಮೀಟಿಂಗ್ ಮಾಡಿದ್ವಿ. ಈಗ ಮೊನ್ನೆ ತಹಸೀಲ್ದಾರ್ ಕರ್ದಿ ಈಗ ಮೂರನೇ ಮೀಟಿಂಗ್ ಅಲ್ಲಿ ಅವ್ರಿಗೆ RI ಅವ್ರಿಗೂ ಒಂದ್ಸತಿ ಚೆಕ್ ಮಾಡಕ್ಕೆ, ಅವ್ರಿಗೆ ಮತ್ತೆ ಸರ್ವೆ ಮಾಡಕ್ಕೆ ಕೊಟ್ಟಿದೀವಿ. ಅದಾದ್ಮೇಲೆ ನಾವು ಬಡಾವಣೆ ಇದು ಕಲ್ಯಾಣ ನಗರದಲ್ಲಿ ಮಾಡಿದ್ವಿ. ಕಲ್ಯಾಣ ನಗರದಲ್ಲಿ 150 ಹಕ್ಕುಪತ್ರ ಇದೆ, 150 ಜನಕ್ಕೆ ಹಕ್ಕುಪತ್ರ ಇಲ್ಲ, ಅದು ಸರ್ವೆ ಮಾಡ್ಕೊಂಡ್ ಬಂದ್ವಿ. ಆಮೇಲೆ ಅದಾದ್ಮೇಲೆ ಇಲ್ಲಿ ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಸರ್ವೆ ಮಾಡ್ತಾ ಇದ್ವಿ. ಅದ್ರ ಮಧ್ಯದಲ್ಲಿ ನಾವು ಹೆಚ್ಚು ಕಡಿಮೆ ಒಂದು ವರ್ಷ, ಒಂದೂವರೆ ವರ್ಷ, ಒಂದು ವರ್ಷ 2 ತಿಂಗಳಿಂದ ನಾವು ಸರ್ವೆ ಮಾಡ್ಕೊಂತಾ ಇದೀವಿ. ಮಧ್ಯದೆಲ್ಲ ಬಿಟ್ಟಿದ್ವಿ, ಸ್ವಲ್ಪ ಮಳೆ ಇದೆ, ಕೆಲಸ ಕಾರ್ಯ ಇದೆ ಅಂತ. ಅದರಲ್ಲಿ ಬಿಜೆಪಿ ಅವ್ರು ಬಂದ್ಬಿಟ್ಟು ನಗರಸಭೆ ಮುಂಭಾಗದಲ್ಲಿ ಬಂದು ಸ್ಟ್ರೈಕ್ ಮಾಡ್ಕೊಂಡು ನಿಂತ್ಕೊಂಡಿದ್ರು, ಈಗ ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿಲ್ಲ ಅಂತ. ನಮ್ದು ಏನ್ ಕೇಳೋದ್ ಏನಂತ ಹೇಳಿದ್ರೆ, ಸರ್ ನೀವು 2004ರಿಂದ ಸಗೀರ್ ಅಹಮದ್ ಶಾಸಕರಾಗಿ ಅವರು ಹಕ್ಕುಪತ್ರ ಕೊಟ್ಟಿರೋದಕ್ಕಿಂತ ಇವಾಗ ತನಕ ನೀವು ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ಒಂದು ಸತಿ ಸ್ವಾಧೀನ ಪತ್ರ ಅಂತ ಕೊಟ್ಟಿದ್ದೀರಾ. ತಾವು ಇವರು ಯಾರು ನಮ್ಮ ನಗರಸಭೆ ಅಧ್ಯಕ್ಷರು ಇವರು ಮುತ್ತಾಯವರು ಇದ್ದಾಗ. ಆಮೇಲೆ ಇನ್ನೊಂದ್ಸತಿ ನೆಕ್ಸ್ಟ್ ಈ ಎಲೆಕ್ಷನ್ ಅಲ್ಲಿ ಸ್ವಾಧೀನ ಪತ್ರವನ್ನು ಕೊಟ್ಟಿದ್ರ ನೀವು, ಅದು ಯಾವ್ದು ನಮಗೆ ಕೆಲ್ಸಕ್ಕೆ ಬರ್ತಾ ಇಲ್ಲ. ಬಡವರಿಗೆ ನೀವು ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ಯಾರಿಗೂ ಇದಿಲ್ಲ. ಈಗ ನಾವೇನ್ ಮಾಡ್ತಾ ಇದೀವಿ, ಬಂದು ಒಂದು ನಮ್ದು ಕಮಿಟಿ ಬಂದು ಒಂದ್ ವರ್ಷದ್ದು 3 ತಿಂಗಳು 4 ತಿಂಗಳು ಆಗಿದೆ. ನಾವು ಅದ್ರ ಬಗ್ಗೆನೇ ಎಲ್ಲ ಎನ್ಕ್ವೈರಿ ಮಾಡ್ತಾ ಇದೀವಿ. ಎನ್ಕ್ವೈರಿ ಏನಂತ ಹೇಳಿದ್ರೆ, ಕೆಲವ್ರು ಏನ್ ಮಾಡ್ತಾರೆ, ಯಾರೋ ಬಿಟ್ಟೋಗಿರ್ತಾರೆ, ಯಾರೋ ಇರ್ತಾರೆ, ಅವ್ರು ಯಾರಿದ್ದಾರೆ, ಬಡವರ ಇಲ್ಲ ಟೌನ್ ಅಲ್ಲಿ ಅವ್ರದ್ದು ಮನೆ ಇದೆಯಾ, ಇಲ್ಲ ಬೇರೆ ಕಡೆ ಅವ್ರ ಜಾಗ ಇದೆಯಾ, ಇಲ್ಲ ಅವ್ರಿದ್ರಲ್ಲಿ ಆಸ್ತಿ ಇದೆಯಾ, ಅದೆಲ್ಲ ನಾವು ಮಾಡಕ್ಕೆ ನಮಗೆ ಟೈಮ್ ಆಗ್ತಾ ಇದೆ. 3 ಮೀಟಿಂಗ್ ಆಗಿದೆ. ಈ ಮುಂದೆ ಈಗ 4ನೇ ಮೀಟಿಂಗ್ ಅಲ್ಲಿ MLA ಸಾಹೇಬರು ನಮ್ಮ ಶಾಸಕರು ಹೇಳಿದ್ದಾರೆ, ಆದಷ್ಟು ಜಲ್ದಿ ಕೊಡೋಣ ಅಂತ ಹೇಳಿದ್ದಾರೆ.
Isiri Today, voice of democracy.